ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ hosa Mahiti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಹರೀಶ್. ಈ ದಿನ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು 2024ರ SSLC ಪರೀಕ್ಷೆಯ ಅಂತಿಮ ವೇಳಾಪಟ್ಟಿಯನ್ನು ಪ್ರಕಟಿಸಿರುವ ಕುರಿತು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು ದಿನಾಂಕ 17 ಜನವರಿ 2024ರಂದು 2024ರ SSLC ಪರೀಕ್ಷೆಯ ದಿನಾಂಕವನ್ನು ಪ್ರಕಟಿಸಿದೆ. ದಿನಾಂಕ 25 ಮಾರ್ಚ್ 2024ರಿಂದ 6 ಏಪ್ರಿಲ್ 2024ರವರೆಗೆ ಪರೀಕ್ಷೆಯು ನಡೆಯುತ್ತದೆ. ಪರೀಕ್ಷೆಯ ಅಂತಿಮ ವೇಳಾಪಟ್ಟಿಯನ್ನು ಮಂಡಳಿಯ ಜಾಲತಾಣವಾದ www.kseab.karnataka.gov.in ಈ ವೆಬ್ಸೈಟ್ನಲ್ಲಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಮಾರ್ಚ್ ಮತ್ತು ಏಪ್ರಿಲ್ 2024ರ SSLC ಪರೀಕ್ಷೆ -1ರ ಅಂತಿಮ ವೇಳಾಪಟ್ಟಿ ಈ ರೀತಿಯಲ್ಲಿದೆ. ದಿನಾಂಕ 25/3/2024 ಅಂದರೆ ಸೋಮವಾರದಂದು ಪ್ರಥಮ ಭಾಷೆಯ ವಿಷಯಗಳಿಗೆ ಪರೀಕ್ಷೆ ನಡೆಯುತ್ತದೆ. ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲಿಷ್ ಮತ್ತು ಸಂಸ್ಕೃತ ಈ ವಿಷಯಗಳಿಗೆ ಪರೀಕ್ಷೆಯು ನಡೆಯುತ್ತದೆ. ಈ ಎಲ್ಲ ವಿಷಯಗಳಿಗೆ ಪರೀಕ್ಷೆಯ ಸಮಯ ಬೆಳಗ್ಗೆ 10:15ರಿಂದ ಮಧ್ಯಾಹ್ನ 1:30. ಪರೀಕ್ಷೆ ಬರೆಯಲು ಒಟ್ಟು ಅವಧಿ 3 ಗಂಟೆ 15 ನಿಮಿಷ. ಈ ವಿಷಯಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ಅಂಕಗಳು 100 ಅಂಕಗಳು. ದಿನಾಂಕ 27 ಮಾರ್ಚ್ 2024 ಅಂದರೆ ಬುಧವಾರದಂದು ಕೋರ್ ಸಬ್ಜೆಕ್ಟಾದ ಸಮಾಜ ವಿಜ್ಞಾನ ವಿಷಯಕ್ಕೆ ಪರೀಕ್ಷೆಯು ನಡೆಯುತ್ತದೆ. ಈ ವಿಷಯಕ್ಕೆ ನಿಗದಿಪಡಿಸಿರುವ ಸಮಯ ಬೆಳಗ್ಗೆ 10:15ರಿಂದ ಮಧ್ಯಾಹ್ನ 1:30ದವರೆಗೆ. ಒಟ್ಟು ಅವಧಿ 3 ಗಂಟೆ 15 ನಿಮಿಷಗಳು. ಒಟ್ಟು ಗರಿಷ್ಠ ಅಂಕಗಳು 80 ಅಂಕಗಳನ್ನು ನಿಗದಿಪಡಿಸಲಾಗಿದೆ. 30 ಮಾರ್ಚ್ 2024 ಅಂದರೆ ಶನಿವಾರದಂದು ಕೋರ್ ಸಬ್ಜೆಕ್ಟ್ಗಳಾದ ವಿಜ್ಞಾನ, ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ ಮತ್ತು ಕರ್ನಾಟಕ ಸಂಗೀತ ವಿಷಯಗಳಿಗೆ ಪರೀಕ್ಷೆಗಳು ನಡೆಯುತ್ತವೆ. ಇವುಗಳಲ್ಲಿ ವಿಜ್ಞಾನ ಮತ್ತು ರಾಜ್ಯಶಾಸ್ತ್ರ ವಿಷಯಗಳಿಗೆ ಬೆಳಿಗ್ಗೆ 10:15ರಿಂದ ಮಧ್ಯಾಹ್ನ 1:30ದವರೆಗೆ ಸಮಯವನ್ನು ನಿಗದಿಪಡಿಸಲಾಗಿದೆ.
ಆದರೆ ಹಿಂದೂಸ್ತಾನಿ ಸಂಗೀತ ಮತ್ತು ಕರ್ನಾಟಕ ಸಂಗೀತ ವಿಷಯಗಳಿಗೆ ಮಧ್ಯಾಹ್ನ 2 ಗಂಟೆಯಿಂದ ಸಂಜೆ 5 ಗಂಟೆ 15 ನಿಮಿಷಗಳವರೆಗೆ ಪರೀಕ್ಷಾ ಸಮಯವನ್ನು ನಿಗದಿಪಡಿಸಲಾಗಿದೆ. ಒಟ್ಟು ಅವಧಿ 3 ಗಂಟೆ 15 ನಿಮಿಷಗಳಾಗಿರುತ್ತದೆ. ಈ ಎಲ್ಲ ವಿಷಯಗಳಿಗೆ ಒಟ್ಟು ಗರಿಷ್ಠ ಅಂಕಗಳು 80 ಅಂಕಗಳು. ದಿನಾಂಕ 2 ಏಪ್ರಿಲ್ 2024, ಅಂದರೆ ಮಂಗಳವಾರದಂದು ಕೋರ್ ಸಬ್ಜೆಕ್ಟ್ಗಳಾದ ಗಣಿತ ಮತ್ತು ಸಮಾಜಶಾಸ್ತ್ರ ವಿಷಯಗಳಿಗೆ ಪರೀಕ್ಷೆಗಳು ನಡೆಯುತ್ತವೆ. ಈ ವಿಷಯಗಳಿಗೆ ಪರೀಕ್ಷಾ ಸಮಯ ಬೆಳಗ್ಗೆ 10:15ರಿಂದ ಮಧ್ಯಾಹ್ನ 1:30ರವರೆಗೆ. ಒಟ್ಟು ಅವಧಿ 3 ಗಂಟೆ 15 ನಿಮಿಷಗಳು ಹಾಗೂ ಗರಿಷ್ಠ ಅಂಕಗಳು 80 ಅಂಕಗಳು ಆಗಿರುತ್ತವೆ. ದಿನಾಂಕ 3 ಏಪ್ರಿಲ್ 2024, ಅಂದರೆ ಬುಧವಾರದಂದು ಕೋರ್ ಸಬ್ಜೆಕ್ಟ್ ವಿಷಯಗಳಾದ Elements of Electrical Engineering, Elements of Mechanical ಮತ್ತು Electrical Engineering, Elements of Mechanical Engineering ಹಾಗೂ Programming in ANSI, Elements of Computer Science ಮತ್ತು ಅರ್ಥಶಾಸ್ತ್ರ ವಿಷಯಗಳಿಗೆ ಸಂಬಂಧಿಸಿದ ಪರೀಕ್ಷೆಗಳು ನಡೆಯುತ್ತವೆ. ಈ ಎಲ್ಲ ವಿಷಯಗಳಿಗೆ ಬೆಳಿಗ್ಗೆ 10:15ರಿಂದ ಮಧ್ಯಾಹ್ನ 1:30ರವರೆಗೆ ಪರೀಕ್ಷಾ ಸಮಯವಾಗಿರುತ್ತದೆ. ಆದರೆ ಇಂಜಿನಿಯರಿಂಗ್ ಗ್ರಾಫಿಕ್ಸ್ 2 ಎಂಬ ವಿಷಯಕ್ಕೆ ಮಾತ್ರ ಮಧ್ಯಾಹ್ನ 2:30ರಿಂದ ಸಂಜೆ 5:45ರವರೆಗೆ ಸಮಯವನ್ನು ನಿಗದಿಪಡಿಸಲಾಗಿದೆ. ಈ ಎಲ್ಲ ವಿಷಯಗಳಿಗೆ ಪರೀಕ್ಷೆಯ ಒಟ್ಟು ಅವಧಿ 3 ಗಂಟೆ 15 ನಿಮಿಷಗಳು. ಈ ಎಲ್ಲ ವಿಷಯಗಳಿಗೆ ಗರಿಷ್ಠ ಅಂಕಗಳನ್ನು ವಿಷಯಗಳನ್ನು ಆಧರಿಸಿ ನೀಡಲಾಗಿದೆ. ದಿನಾಂಕ 4 ಏಪ್ರಿಲ್ 2024, ಅಂದರೆ ಗುರುವಾರದಂದು ತೃತೀಯ ಭಾಷಾ ವಿಷಯಗಳಾದ Hindi, Kannada, English, Arabic, Persian, Urdu, Sanskrit, Konkani, Tulu ಈ ವಿಷಯಗಳಿಗೆ ಪರೀಕ್ಷೆಗಳು ನಡೆಯುತ್ತವೆ. ಪರೀಕ್ಷೆಗಳು ನಡೆಯುವ ಸಮಯ ಬೆಳಗ್ಗೆ 10 ಗಂಟೆ 15 ನಿಮಿಷಗಳಿಂದ ಮಧ್ಯಾಹ್ನ 1 ಗಂಟೆ 15 ನಿಮಿಷದವರೆಗೆ, ಅಂದರೆ ಒಟ್ಟು 3 ಗಂಟೆಯ ಅವಧಿಯಲ್ಲಿ ಪರೀಕ್ಷೆ ನಡೆಯುತ್ತವೆ. ಈ ಎಲ್ಲ ವಿಷಯಗಳಿಗೆ ಒಟ್ಟು ಅಂಕಗಳು 80 ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಅದೇ ದಿನ, ಅಂದರೆ 4 ಏಪ್ರಿಲ್ 2024 ಗುರುವಾರದಂದು NSQF ವಿಷಯಗಳು, ಅಂದರೆ ಮಾಹಿತಿ ತಂತ್ರಜ್ಞಾನ, retail, automobile, health care, beauty and wellness, ಹೋಮ್ ಫರ್ನಿಶಿಂಗ್, ಎಲೆಕ್ಟ್ರಾನಿಕ್ಸ್ ಮತ್ತು ಹಾರ್ಡ್ವೇರ್ ವಿಷಯಗಳಿಗೆ ಬೆಳಗ್ಗೆ 10:15ರಿಂದ ಮಧ್ಯಾಹ್ನ 12:30ರವರೆಗೆ ಪರೀಕ್ಷೆಗಳು ನಡೆಯುತ್ತವೆ. ಈ ಎಲ್ಲ ವಿಷಯಗಳಿಗೆ 2 ಗಂಟೆ 15 ನಿಮಿಷಗಳ ಕಾಲಾವಧಿಯನ್ನು ನಿಗದಿಪಡಿಸಲಾಗಿದೆ ಹಾಗೂ ಒಟ್ಟು ಅಂಕಗಳು 60 ಅಂಕಗಳನ್ನು ನಿಗದಿಪಡಿಸಿದೆ. ದಿನಾಂಕ 6 ಏಪ್ರಿಲ್ 2024, ಅಂದರೆ ಶನಿವಾರದಂದು ದ್ವಿತೀಯ ಭಾಷಾ ವಿಷಯಗಳಾದ ಇಂಗ್ಲಿಷ್ ಮತ್ತು ಕನ್ನಡ ವಿಷಯಗಳಿಗೆ ಪರೀಕ್ಷೆಗಳು ನಡೆಯುತ್ತವೆ. ಬೆಳಿಗ್ಗೆ 10:15ರಿಂದ ಮಧ್ಯಾಹ್ನ 1:15ರವರೆಗೆ ಪರೀಕ್ಷೆಯ ಅವಧಿಯಾಗಿರುತ್ತದೆ. ಪರೀಕ್ಷೆಯ ಒಟ್ಟು ಅವಧಿ 3 ಗಂಟೆ ಆಗಿರುತ್ತದೆ. ಈ ಎರಡು ವಿಷಯಗಳಿಗೆ 80 ಅಂಕಗಳನ್ನು ಗರಿಷ್ಠ ಅಂಕಗಳಾಗಿ ನಿಗದಿಪಡಿಸಲಾಗಿದೆ. ಗಮನಿಸಿ, ಈ ಎಲ್ಲ ವಿಷಯಗಳಿಗೆ ಒಟ್ಟು ಅವಧಿಯಲ್ಲಿ 15 ನಿಮಿಷಗಳನ್ನು ಪ್ರಶ್ನೆ ಪತ್ರಿಕೆ ಓದಲು ಎಂದು ನಿಗದಿಪಡಿಸಲಾಗಿದೆ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದ್ದಲ್ಲಿ ನಮ್ಮ ಹೊಸ ಮಾಹಿತಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ. ಮುಂದಿನ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.